ನಮಸ್ತೆ ಎಲ್ರಿಗೂ, ನಾನು ಹರಗರಳ್ಳಿ ರಮೇಶ್ ಅಂತ ಮಾತಾಡ್ತಿದ್ದೀನಿ. ನೋಡಿ, ಇದು ನಮ್ಮ ಊರಿನ ಗೋಮಾಳ, ದನ ಮೇಯ್ಲಿಕ್ಕಿರ್ತಕ್ಕಂಥ ಒಂದು ಜಾಗ. ಈ ಜಾಗದಲ್ಲಿ ಈವಾಗ ಒಂದು ಹಾಫ್ ಆನ್ ಅವರ್ ಮುಂಚೆ, ಈಗ ಒಂದು 10 ಗಂಟೆ, 10:30 ಇಲ್ಲ, ಈಗ 10 ಗಂಟೆನಲ್ಲಿ ಇಲ್ಲಿಗೆ ಬಂದು 2 ಥಾರ್ ಜೀಪ್ನವರು ಈ ರೀತಿ ಡ್ರ್ಯಾಗ್ ಮಾಡಿ ನೋಡಿ, ಹುಲ್ಲು ಹಾಸಿನಂಗೆ ಇದ್ದಂತಕ್ಕಂಥದ್ದನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ 10-15 ನಿಮಿಷದಲ್ಲಿ ಈ ರೀತಿ ಮಾಡೋಗಿದೆ. ನೋಡಿ ನೋಡಿ, ಇದು ನಮ್ಮ ಗ್ರಾಮಸ್ಥರು ಪುಟ್ಟಣ್ಣ. ನೋಡಿ, ಇದರಿಂದ ಅವ್ರಿಗೆ ಏನು ಆನಂದ ಸಿಗ್ತಾ ಇದೆಯೋ ಗೊತ್ತಿಲ್ಲ. ನೋಡಿ ಎಷ್ಟು ಕೆಟ್ಟದಾಗಿ ಮಾಡಿ ಹೋಗಿದ್ದಾರೆ. ಇವಾಗ ಇದನ್ನು ಸಂಬಂಧಪಟ್ಟ ಇಲಾಖೆಯವರು ದಯವಿಟ್ಟು ಇದನ್ನು ನಾವೆಲ್ಲ ಅಡ್ಡಾಕಿ ಕೇಳಕ್ಕೆ ಹೋದರೆ ಎಲ್ಲ ಕಡೆಯೂ ಇದೇ ರೀತಿ ಘರ್ಷಣೆಗಳಾಗುತ್ತೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಒಂದು ಶಿಸ್ತು ಕ್ರಮ ತಗೊಂಡು ಸರಿಯಾದ ಒಂದು ಪನಿಷ್ಮೆಂಟ ಕೊಡಲಿಲ್ಲ ಅಂದರೆ ಮುಂದೆ ಇದು ಘರ್ಷಣೆಗಳಿಗೆ 100% ಕಾರಣ ಆಗುತ್ತೆ. ಏಕೆಂದರೆ ನಾವು ತಡಿಲೇಬೇಕಾಗ್ತದೆ. ಘರ್ಷಣೆಗಳಾಗಲಿರೂ ಪರವಾಗಿಲ್ಲ, ನಾವು ಯಾವ್ದಿಗೂ ಹೆದರೋದು ಇಲ್ಲ. ಇದನ್ನು ಇಲ್ಲಿಗೆ ಕೈ ಬಿಟ್ಟರೆ ಸರಿ. ಈ ಥರ ಒಂದು ಜೀಪಲ್ಲಿ ಕಾರ್ಗಳಲ್ಲಾಗಿರ್ಬೋದು, ಜೀಪಲ್ಲಾಗಿರ್ಬೋದು, ಈ ಥರ ಮಾಡೋಂಥ ಎಂಥರೇ ಆಗಿರಲಿ ನಾವು ಖಂಡಿಸ್ತೀವಿ. ನಾವು ಅದಕ್ಕೆ ಸಾಮಾಜಿಕ ಹೋರಾಟಕ್ಕಾಗಿ ಏನೇ ಆಗಿರಲಿ ನಮಗೆ ನ್ಯಾಯ ದೊರಕಲೇಬೇಕು. ಅದಕ್ಕೆ ನಾವೆಲ್ಲರೂ ಸಿದ್ಧರಾಗಿದ್ದೇವೆ. ಇದನ್ನು ಇನ್ನೂ ನಾವು ಸಹಿಸ್ಕೊಂಡಿರೋಕ್ಕಾಗೋದಿಲ್ಲ. ನಾವು ಗಾಡಿ ನಂಬರ್ನ ನಮ್ಮ ಮ್ಯಾನೇಜರ್ ನೋಡಿದ್ದಾರೆ, ಈಗ ಅವರು ನನಗೆ ಕೊಡ್ತಾರೆ. ಅದಾದಮೇಲೆ ನಾನು ಅದನ್ನು ಸ್ಟೇಷನ್ ಅವ್ರಿಗೆ ಆ ನಂಬರ್ ಕೊಡ್ತೀನಿ. ಎಲ್ರಿಗೂ ನಾವು ಇದನ್ನು ನಂಬರ್ನ ತಿಳಿಸ್ತೀವಿ.